ನೀವು ನೋಡ್ತಾ ಇದ್ದೀರಾ ಬಿಟ್ಟಿ ಕನ್ನಡ ಟಿವಿ ಬಿತ್ತನೆ ಕಾರ್ಯ ಪ್ರಾರಂಭ ಇತ್ತ ಬೀಜದ ಬೆಲೆ ಏರಿಕೆಯಿಂದ ರೈತರಿಗೆ ದೊಡ್ಡ ಶಾಕ್ ಆಗಿದೆ ಅಂದಪ್ಪ ಕೋಲೂರು ಆಗ್ರಹ ರೈತರಿಗೆ ಕಡಿಮೆ ದರದಲ್ಲಿ ಬೀಜ ಸಿಕ್ತಿಲ್ಲ ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡಬೇಕೆಂದು ರೈತರು ಆಗ್ರಹಿಸಿದರು ಹೆಸರು ರೀ ಹೋದ ಸಲ ನೋಡಿದ್ರ ಏಳು ಸಾವಿರ ರೂಪಾಯಿ ಒಂದು ಇತ್ತು ಈ ವರ್ಷ ಏನೈತಿ ಹದಿನಾರು ಸಾವಿರದ ಒಂದೂರು ರೂಪಾಯಿ ರೇಟ್ ಮಾಡ್ಯಾರ ಇದು ಮಳೆ ಆಗೈತಿ ಆಟ ಆಟ ಮಳಿ ದಿಬ್ ದಿಬ್ಬ ಇನ್ನೂ ಹಸಿ ಇಲ್ಲ ಸರ್ ಇಟ್ಟು ಬೆಳೆದ ಹಾಕೋ ಸಿಗಿರ್ತೀನಕೈತೆ ಅವು ಆನಂತರ ಗೋರ್ಮೆಂಟ್ ಭಯಂಕರ ರೇಟ ಜಾಸ್ತಿ ಮಾಡಿಬಿಟ್ಟೈತಿ ಹೆಸರು ಬೀಜಕ್ಕೆ ಹೀಗಾಗಿ ರೈತ ಉಳ್ಕೋಬೇಕಾದ್ರೆ ಗೋರ್ಮೆಂಟ್ನ ರೇಟ್ ಬೀಜ ಗೊಬ್ಬರ ಹೋದ್ ಸಲ ಒಂದು ಒಂದು ಗೊಬ್ಬರಕ್ಕೆ ಏನೈತೆ ರೇಟ್ ನೂರು ರೂಪಾಯಿ ಇತ್ತು ಈ ವರ್ಷ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ ಹೀಗಾದ್ರೆ ರೈತ ಹ್ಯಾಂಗೆ ಮುಂದೆ ಬರ್ತಾನ ದೊಡ್ಡ ಮಾತಿನಾಗ ವೇದ ಅಂತ ಹೇಳ್ತಾರ ರೈತನೇ ದೇಶದ ಬೆನ್ನೆಲು ಹೇಳಿ ಯಾರ ರೈತಗ ಯಾ ಗಮನ ಸರ್ಕಾರ ಏನ್ ಮಾಡೈತಿ ಏನ್ ಮಾಡೈತಿ ಹೇಳಂತ್ರಿ ಅವ್ರನ್ನ ನಮ್ಮ ಹೆಸರು ಶರಣಯ್ಯ ಶೇಖಯ್ಯ ಕೂಡ್ಲೆಕ್ಕನವ್ರು ನಾವು ಹೋದ ವರ್ಷನೂ ಅಖಂಡ ಬರಗಾಲ ಯಾರ ರೈತರಿಗೂನು ಏನು ಪೀಕ್ ಬರ್ಲಿಲ್ಲ ಈ ವರ್ಷನ ಆಟಕಾಟ ಮಳೆ ಆಗೈತಿ ಬಿತ್ ಬೀಜ ಎಲ್ಲ ದುಬಾರಿ ಆಗ್ಯವು ಕೋಸೆಲ್ಲ ನಾಲ್ಕನೂರು ರೂಪಾಯಿ ಇದ್ದಿದ್ದು ಈ ಸಾರಿ ಎಂಟ್ನೂರ ಐದು ರೂಪಾಯಿ ಆಗೈತಿ ಬೀಜ ಹ್ಯಾಬ್ ಅನ್ನೋದು ಅದು ಸ್ವಲ್ಪ ಮಳೆ ಅಲ್ಪ ಸ್ವಲ್ಪ ಮಳೆ ಆಗೈತಿ ಅದು ದಿಪ್ ದಿಪ್ದೆಲ್ಲ ಐತಿ ಅಂದ್ರೆ ಭಾಳ ರೈತರ್ಗಂತ ಭಾಳ ತೊಂದ್ರೆ ಆಗೈತ್ರಿ ಏನು ಒಟ್ಟಿನಲ್ಲಿ ಯಾರ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂಥ ರೈತಗ ಗ್ಯಾರಂಟಿ ಇರ್ಲಾರ್ದಂಗೆ ಆಗೈತಿ ಮಳೆನೂ ಇಲ್ಲ ಬಹಳ ಕಷ್ಟ ಅಂತ ಆಗೈತ್ರಿ ಈ ವರ್ಷ ವಿವರಣ್ಣ ವರ್ಷ ಎರಡು ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ ಅಂತ ವಿಚಾರದಲ್ಲಿ ಈ ಸರ್ಕಾರ ಏನಾಗೈತೆ ಅಂದ್ರೆ ವಾಸ ವಾಸಾಲಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟೈತಿ ಸೂರ್ಯಕಾಂತಿ ಒಂದ ಒಂದು ಲೆಕ್ಕಕ್ಕೆ ಎಷ್ಟು ಎಷ್ಟು ಎಷ್ಟಿತ್ತು ಅದೇ ಈ ವರ್ಷನ ಅಷ್ಟೇ ಆಯ್ತು ಉಳಿಕ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ ರೈತರು ಈಗ ಅಲ್ಪ ಸ್ವಲ್ಪ ಮಳೆ ಏನಾರ ಆಗೈತಿ ಬಿತ್ಕೊಂಡು ಹಾಕತ್ತಾರ ಬಿತ್ಕೊಂಡು ಅಂದ್ರೆ ಸಾಲ ಮಾಡಿ ಇದನ್ನ ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಅದನ್ನ ಗೊಬ್ಬ ಬಹಳಷ್ಟು ಕಷ್ಟ ಬಂದೈತಿ ಈ ಶೀಘ್ರದಲ್ಲಿ ಇಳಿಸೋಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೊಳವರು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ